ನಡೆದಾಡುವ ದೇವರು, ತ್ರಿವಿಧ ದಾಸೋಹಿ, ಜಂಗಮನೆಂದೇ ಪ್ರಖ್ಯಾತಿಯನ್ನ ಪಡೆದಂತಹ ಮಹಾದೇವರೆಂದರೆ ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮಿಗಳು. ಹೌದು, ಎಂದು ಅವರ ಜಯಂತ್ಯೋತ್ಸವ. ನಡೆದಾಡುವ ದೇವರೆಂದೇ ಪ್ರಸಿದ್ಧಿಯನ್ನ ಪಡೆದಿರುವಂತಹ ತ್ರಿವಿಧ ದಾಸೋಹಿಯಾಗಿರ್ತಕ್ಕಂತಹ ಶಿವಕುಮಾರ್ ಮಹಾಸ್ವಾಮಿಗಳ ಜೀವನದ ಘಟನೆ ಬಹುಮಹತ್ತರವಾದಂಥದ್ದು. ತುಮಕೂರು ಜಿಲ್ಲೆಯ ಶ್ರೀ ಸಿದ್ಧಗಂಗಾ ಕ್ಷೇತ್ರಕ್ಕೆ ಸುದೀರ್ಘವಾಗಿರುವಂತಹ ಇತಿಹಾಸವಿದೆ. ಸುಮಾರು ಆರು ಶತಮಾನಗಳ ಹಿಂದೆ ಶೂನ್ಯ ಸಿಂಹಾಸನದ ಪ್ರಭುಗಳಾಗಿರ್ತಕ್ಕಂತಹ ಶ್ರೀ ಗೋಸಲ ಸಿದ್ದೇಶ್ವರ ಸ್ಥಾಪಿಸಿದ ಸಿದ್ಧಗಂಗಾ ಕ್ಷೇತ್ರವು ಮಹಾನ್ ಶಿವಯೋಗಿಗಳಾದ ತೋಂಟದ ಸಿದ್ಧಲಿಂಗೇಶ್ವರ ಮತ್ತು ಮಹಾನ್ ತಪಸ್ವಿಗಳು ಸಾಧನೆ ಮಾಡಿದಂತಹ ತಪೋಭೂಮಿ ಎಂದರೆ ತಪ್ಪಾಗಲಾರದು. ಅಧಿಕ ಮಹಾನ್ ತಪಸ್ವಿಗಳು ಸಾಧನೆ ಮಾಡಿರುವಂತಹ ಕ್ಷೇತ್ರವಿದು ಶ್ರೀ ಸಿದ್ಧಗಂಗಾ ಕ್ಷೇತ್ರ. ಶ್ರೀ ಕ್ಷೇತ್ರಕ್ಕೆ ವಿಶ್ವದ ಧಾರ್ಮಿಕ ಮತ್ತು ಮಾನವೀಯ ಸೇವಾ ಕ್ಷೇತ್ರದಲ್ಲಿ ಪೂಜ್ಯ ಲಿಂಗೈಕ್ಯರಾಗಿರುವಂತಹ ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮೀಜಿಗಳವರ ಕೊಡುಗೆ ಅಪಾರವಾದಂಥದ್ದು. ಸಾವಿರದ ಒಂಬೈನೂರ ಎಂಟರಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಮಾಗಡಿ ತಾಲೂಕಿನ ವೀರಾಪುರ ಗ್ರಾಮದಲ್ಲಿ ಶರಣ ದಂಪತಿಗಳಾಗಿರುವಂತಹ ಪಟೇಲ್ ಹೊನ್ನೇಗೌಡರು ಮತ್ತು ಗಂಗಮ್ಮನವರ ಪುತ್ರನಾಗಿ ಜನಿಸಿದ ಪೂಜ್ಯ ಶ್ರೀಗಳ ಪೂರ್ವಾಶ್ರಮದ ಹೆಸರು ಶಿವಣ್ಣ. ಬಾಲಕನಾಗಿರುವಾಗಲೇ ತಾಯಿಯನ್ನ ಕಳೆದುಕೊಂಡಂತಹ ಶಿವಣ್ಣ ತಮ್ಮ ಮೆಟ್ರಿಕ್ ಶಿಕ್ಷಣವನ್ನ ಪಡೆಯಲು ತುಮಕೂರಿನ ಸಿದ್ಧಗಂಗಾ ಮಠಕ್ಕೆ ಬರ್ತಾರೆ. ಚುರುಕು ಕಣ್ಣಿನ ಬಾಲಕ ಶಿವಣ್ಣ ಶ್ರೀಗಳಿಗೆ ಮಮತೆಯ ಬಾಲಕನಾಗಿರ್ತಾನೆ. ತಮ್ಮ ಮುಂದಿನ ಉತ್ತರಾಧಿಕಾರಿಯಾಗಿ ಶಿವಣ್ಣನನ್ನೇ ಮಾಡಬೇಕೆಂಬ ಮಹತ್ತರ ಆಸೆಯನ್ನ ಹೊಂದಿರುವಂತಹ ಶ್ರೀಗಳು ಒಂದೊಂದು ದಿನ ಶಿವಣ್ಣನನ್ನ ಶಿವಕುಮಾರ ಸ್ವಾಮಿಗಳಾಗಿ ಮಾಡ್ತಾರೆ ಸಹ. ಆದರೆ ಶಿವಕುಮಾರ ಸ್ವಾಮಿಯಾಗಿ ತಮ್ಮ ಶಿಕ್ಷಣವನ್ನ ಮುಗಿಸಿದಂತಹ ಶಿವಕುಮಾರರು ಮಠದ ಸಂಪೂರ್ಣ ಜವಾಬ್ದಾರಿಯನ್ನ ಹೊರ್ತಾರೆ. ಅಲ್ಲಿಂದ ತ್ರಿವಿಧ ದಾಸೋಹ ಆಗಿರ್ತಕ್ಕಂತಹ ಅನ್ನ ದಾಸೋಹ, ಅಕ್ಷರ ದಾಸೋಹ ಮತ್ತು ವಸತಿ ದಾಸೋಹ, ಈ ಮೂರು ದಾಸೋಹಗಳನ್ನ ರಾಜ್ಯದ ವಿವಿಧ ಭಾಗಗಳಿಂದ ಬಂದಂತಹ ಶಿಷ್ಯಂದರಿಗೆ ನೀಡಬೇಕೆಂದು ಪಣ ತೊಡ್ತಾರೆ. ಮಹಾನ್ ತೇಜಸ್ವಿಯಾದಂತಹ ಶಿವಕುಮಾರ್ ಮಹಾಸ್ವಾಮಿಗಳು ತಾವೇ ಸ್ವತಃ ಜೋಳಿಗೆಯನ್ನ ಧರಿಸಿ ಭಿಕ್ಷೆಯನ್ನ ಬೇಡಿ ಮಠದಲ್ಲಿರುವಂತಹ ಶಿಕ್ಷಕ ಶಿಕ್ಷಣ ಪಡೆಯುವಂತಹ ವಿದ್ಯಾರ್ಥಿಗಳಿಗೆ ಊಟ, ವಸತಿ, ಶಿಕ್ಷಣವನ್ನ ನೀಡ್ತಿರ್ತಾರೆ. ತಾವು ಅಧಿಕಾರವನ್ನ ವಹಿಸಿಕೊಂಡಂತಹ ಸಂದರ್ಭದಲ್ಲಿ ಕೇವಲ ಹದಿನೈದು ಇಪ್ಪತ್ತು ಎಕರೆಯಷ್ಟೇ ಮಠದ ಭೂಮಿ ಇರ್ತದೆ. ಅಷ್ಟಾಗಿಯೂ ಅದರಲ್ಲಿ ಯಾವುದೇ ಲಾಭ ಇರೋದಿಲ್ಲ. ಇದರಿಂದ ತಾವೇ ಕೃಷಿ ಜಮೀನಿನಲ್ಲಿ ಕೃಷಿ ಮಾಡಲು ಮುಂದಾಗ್ತಾರೆ ಶಿವಕುಮಾರ ಸ್ವಾಮಿಗಳು.
ಸಿದ್ಧಗಂಗಾ ಕ್ಷೇತ್ರದ ಮಠಾಧಿಪತಿಗಳಾಗಿದ್ದ ಶ್ರೀ ಮರುಳಾರಾಧ್ಯರು ಅಕಾಲಿಕವಾಗಿ ಲಿಂಗೈಕ್ಯರಾದ ಮೇಲೆ ಶ್ರೀಮಠದ ಉತ್ತರಾಧಿಕಾರಿಯಾಗಿ ನೇಮಕಗೊಂಡ ಶಿವಕುಮಾರ ಮಹಾಸ್ವಾಮಿಗಳ ಆಗಮನದಿಂದ ಸಿದ್ಧಗಂಗಾ ಮಠವು ದಿವ್ಯಾನುಭೂತಿಯ ಸ್ಪರ್ಶವನ್ನು ಕಂಡುಕೊಂಡಿತು. ಶಿವಕುಮಾರ ಮಹಾಸ್ವಾಮಿಗಳು ಸಿದ್ಧಗಂಗಾ ಕ್ಷೇತ್ರದ ಉತ್ತರಾಧಿಕಾರಿಗಳಾಗಿ ನೇಮಕಗೊಂಡಾಗ ಶ್ರೀಮಠದ ಆರ್ಥಿಕ ಪರಿಸ್ಥಿತಿ ಅಷ್ಟೇನು ಅನುಕೂಲಕರವಾಗಿರಲಿಲ್ಲ. ಆಗ ಮಠಕ್ಕೆ ಇದ್ದದ್ದು ಹದಿನೈದು ಇಪ್ಪತ್ತು ಎಕರೆ ಜಮೀನು ಮಾತ್ರ. ಆ ಸಂದರ್ಭದಲ್ಲಿ ಶ್ರೀ ಕ್ಷೇತ್ರದಲ್ಲಿ ನಡೆಯುತ್ತಿದ್ದ ಅನ್ನದಾಸೋಹ ಮತ್ತು ಅಕ್ಷರ ದಾಸೋಹಕ್ಕಾಗಿ ಶ್ರೀಗಳು ಕಾಲ್ನಡಿಗೆಯಲ್ಲಿಯೇ ಹಳ್ಳಿ ಹಳ್ಳಿಗಳಲ್ಲಿ ಸಂಚರಿಸಿ ದವಸ ಧಾನ್ಯಗಳನ್ನು ಭಕ್ತರಿಂದ ಸಂಗ್ರಹಿಸಿ ತಂದು ಮಠದಲ್ಲಿನ ದಾಸೋಹವನ್ನು ನಿರಂತರವಾಗಿ ನಡೆಸುತ್ತಿದ್ದದ್ದು ಒಂದು ಇತಿಹಾಸವೇ ಸರಿ. ಸಿದ್ಧಗಂಗಾ ಕ್ಷೇತ್ರವನ್ನು ಸಮಕಾಲೀನ ಸಾಮಾಜಿಕ ಪ್ರಜ್ಞೆಯ ಸಮರ್ಥ ಮಾನವೀಯ ಧರ್ಮಪೀಠವನ್ನಾಗಿ ಶರಣರ ಕ್ರಾಂತಿಕಾರಕ ವಿಚಾರಧಾರೆ ಹಿನ್ನೆಲೆಯಲ್ಲಿ ರೂಪಿಸಿದವರು ಶಿವಕುಮಾರ್ ಮಹಾಸ್ವಾಮಿಗಳು. ಇವರು ಮಹಾನ್ ಶಿಕ್ಷಣ ಪ್ರೇಮಿ ಹೌದು. ಶಿಕ್ಷಣದಿಂದಲೇ ವ್ಯಕ್ತಿಯ ವ್ಯಕ್ತಿತ್ವದ ವಿಕಾಸ ಮತ್ತು ಸ್ವಾವಲಂಬನೆಗೆ ಅದೊಂದೇ ಸಾಧನ ಎಂದು ನಂಬಿದ್ದ ಶ್ರೀಗಳು ತಮ್ಮ ಬದುಕಿನಲ್ಲಿ ಶಿಕ್ಷಣಕ್ಕೆ ವಿಶೇಷ ಆದ್ಯತೆಯನ್ನು ನೀಡಿದ್ದರು. ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಪೂಜ್ಯ ಉದ್ದಾನ ಶಿವಯೋಗಿಗಳಿಂದ ಸಂಸ್ಥಾಪಿಸಲ್ಪಟ್ಟಿದ್ದ ಸಂಸ್ಕೃತ ಪಾಠಶಾಲೆಯನ್ನ ಸಂಸ್ಕೃತ ಕಾಲೇಜಾಗಿ ಪರಿವರ್ತಿಸುವುದರ ಜೊತೆಗೆ ತುಮಕೂರು ಜಿಲ್ಲೆಯಾದ್ಯಂತ ಪ್ರಾಥಮಿಕ ಶಾಲೆಗಳು, ಮಾಧ್ಯಮಿಕ ಶಾಲೆಗಳು, ಪ್ರಥಮ ದರ್ಜೆ ಕಾಲೇಜುಗಳು, ಪದವಿ ಪೂರ್ವ ಕಾಲೇಜುಗಳು, ತಾಂತ್ರಿಕ ಕಾಲೇಜುಗಳು, ಸಂಗೀತ ಪಾಠಶಾಲೆಗಳು ಮತ್ತು ಅಂಧ ಮಕ್ಕಳ ಶಾಲೆಗಳನ್ನು ಸ್ಥಾಪಿಸುವ ಮೂಲಕ ಗ್ರಾಮಾಂತರ ಮಕ್ಕಳ ಹೃದಯಗಳಲ್ಲಿ ಅಕ್ಷರದ ಬೀಜವನ್ನು ಬಿತ್ತಿದ ಮಹಾತ್ಮರು. ಕಾಯಕ ಮತ್ತು ದಾಸೋಹವನ್ನು ಶಿವಕುಮಾರ ಮಹಾಸ್ವಾಮಿಗಳವರು ನಡೆಸಿದಂತಹ ಕಾರ್ಯದಲ್ಲಿ ಸ್ವಾರ್ಥದ ಲೇಪವಿರಲಿಲ್ಲ. ಅವರು ನಡೆಸಿದ ಕಾಯಕ ಯೋಗದಿಂದ ಬಂದ ಪ್ರತಿಫಲವನ್ನು ಗುರು ಲಿಂಗ ಜಂಗಮಕ್ಕೆ ಸಮರ್ಪಿಸಿದ್ದಾರೆ. ಅವರ ದೃಷ್ಟಿಯಲ್ಲಿ ಗುರು ಲಿಂಗ ಜಂಗಮ ಎಂದರೆ ಸಮಾಜ. ತಮಗೆ ಬಂದ ಎಲ್ಲ ಫಲವನ್ನು ಅದು ಭಗವಂತನ ಕೃಪೆಯಿಂದ ಬಂದದ್ದೆಂದು ಭಾವಿಸಿ ಸಮಾಜದ ಕಲ್ಯಾಣಕ್ಕಾಗಿ ಸಮರ್ಪಿಸಿದರು. ಶ್ರೀಗಳಿಗೆ ಕಾಯಕ ಮತ್ತು ದಾಸೋಹ ತಮ್ಮ ಸೇವಾ ಪಥದ ಎರಡು ಆದರ್ಶ ಆಧ್ಯಾತ್ಮಿಕ ಮಾರ್ಗಗಳಾಗಿದ್ದವು. ಸ್ವತಃ ತಾವೇ ದೈಹಿಕ ಪರಿಶ್ರಮದಿಂದ ಮಠದ ನೆಲದಲ್ಲಿ ಕೃಷಿ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವುದರ ಮೂಲಕ ಮಠಾಧಿಪತಿಗಳಾದವರು. ಸ್ವತಃ ಶ್ರಮದ ಸಂಸ್ಕೃತಿಯನ್ನ ಸಾಕಾರಗೊಳಿಸಿಕೊಳ್ಳಬೇಕು ಎಂಬ ದಿವ್ಯವಾದ ಕಾಯಕ ಸೂತ್ರವನ್ನ ನೀಡಿದವರು.
ಅವರ ಆಧ್ಯಾತ್ಮ ಬದುಕಿನ ಸಾಧನೆಯ ಮೂಲ ಮಂತ್ರವೇ ತ್ರಿವಿಧ ದಾಸೋಹವಾಗಿತ್ತು. ಅನ್ನದಾಸೋಹ, ಜ್ಞಾನದಾಸೋಹ ಮತ್ತು ಅನಾಥರಿಗೆ, ನಿರ್ಲಕ್ಷಿತರಿಗೆ ಆಶ್ರಯ ನೀಡುವ ಮೂಲಕ ತ್ರಿವಿಧ ದಾಸೋಹಿಗಳೆಂಬ ವಿಶಿಷ್ಟ ಅಭಿನಾಮಕ್ಕೆ ಅವರು ಪಾತ್ರರಾದರು. ಶಿವಕುಮಾರ ಮಹಾಸ್ವಾಮಿಗಳು ಶಿಸ್ತು ಸಂಯಮಕ್ಕೆ ಹೆಸರಾಗಿದ್ದವರು. ಇದು ಅವರ ದಿನಚರಿಯಲ್ಲಿ ಸ್ಪಷ್ಟವಾಗಿ ಗೋಚರವಾಗ್ತಿತ್ತು. ಬೆಳಗ್ಗೆ ಮೂರು ಗಂಟೆಗೆ ಆರಂಭವಾಗುತ್ತಿದ್ದ ಅವರ ದಿನನಿತ್ಯದ ಚಟುವಟಿಕೆಗಳು ರಾತ್ರಿ ಹತ್ತು ಗಂಟೆಯವರೆಗೂ ಮುಂದುವರಿಯುತ್ತಿದ್ದದ್ದು ಅವರ ಕ್ರಿಯಾಶೀಲತೆಯ ಸಂಕೇತವಾಗಿತ್ತು. ಅವರು ಅನುಸರಿಸುತ್ತಿದ್ದ ಶಿವಯೋಗವೇ ಅವರ ಆರೋಗ್ಯದ ರಹಸ್ಯವಾಗಿತ್ತು. ನಿಷ್ಠೆಯಿಂದ ಮಾಡುತ್ತಿದ್ದ ಇಷ್ಟಲಿಂಗ ಪೂಜೆ, ಅಲ್ಪ ಪ್ರಸಾದ ಸೇವನೆ, ಶ್ರೀಮಠದ ಮಕ್ಕಳೊಂದಿಗಿನ ಅವರ ಪ್ರೀತಿಯ ಒಡನಾಟ, ಮಠಕ್ಕೆ ಬರುತ್ತಿದ್ದ ಅಸಂಖ್ಯಾತ ಭಕ್ತರೊಂದಿಗೆ ಪ್ರೀತಿಯ ಸ್ಪಂದನ, ಈ ಮಧ್ಯೆ ಧರ್ಮ ಪ್ರಚಾರಕ್ಕಾಗಿ ನೂರಾರು ಕಿಲೋಮೀಟರ್ ಪ್ರಯಾಣ ಮಾಡಿ ನೀಡುತ್ತಿದ್ದಂತಹ ಧಾರ್ಮಿಕ ಸಂದೇಶಗಳು ಅವರ ಇಳಿ ವಯಸ್ಸಿನಲ್ಲಿಯೂ ಅವರನ್ನು ದೈಹಿಕವಾಗಿ, ಮಾನಸಿಕವಾಗಿ ಸದೃಢವಾಗಿಟ್ಟಿತ್ತು. ಶ್ರೀಗಳಿಗೆ ಬಸವಾದಿ ಶರಣರ ತತ್ವಾದರ್ಶಗಳೇ ಉಸಿರಾಗಿತ್ತು. ಶರಣರು ಹನ್ನೆರಡನೆಯ ಶತಮಾನದಲ್ಲಿ ಪ್ರತಿಪಾದಿಸಿದಂತಹ ಕಾಯಕ ದಾಸೋಹ, ವೈಚಾರಿಕ ಚಿಂತನೆ, ಸ್ತ್ರೀ ಸಮಾನತೆ, ಜಾತ್ಯತೀತ ಭಾವ ಮುಂತಾದ ವಿಚಾರಧಾರೆಗಳ ಮಹಾಪ್ರಯೋಗ ಶಾಲೆಯನ್ನಾಗಿ ಸಿದ್ಧಗಂಗಾ ಕ್ಷೇತ್ರವನ್ನು ರೂಪಿಸಿದರು. ಹಸಿದ ಹೊಟ್ಟೆಗೆ ಅನ್ನ, ಅಂಧಕಾರದಲ್ಲಿದ್ದವರಿಗೆ ಅಕ್ಷರದ ಜ್ಞಾನ, ಅನಾಥರಿಗೆ ಆಶ್ರಯ ನೀಡುವ ಮೂಲಕ ಸರ್ವವನ್ನೂ ಸಮರ್ಪಣಾ ಭಾವದಿಂದ ಸಮಾಜಕ್ಕೆ ದಾರಿ ಎರೆದವರು ಶಿವಕುಮಾರ್ ಮಹಾಸ್ವಾಮಿಗಳು. ಅವರು ನಿಜವಾದ ಅರ್ಥದಲ್ಲಿ ಲಿಂಗದಲ್ಲಿ ಮುಕ್ತರಾಗಿದ್ದಾರೆ, ಲಿಂಗೈಕ್ಯರಾಗಿದ್ದಾರೆ. ಭೌತಿಕವಾಗಿ ನಮ್ಮ ನಡುವೆ ಇಲ್ಲದಿದ್ದರೂ ಜ್ಞಾನಯೋಗ, ಕಾಯಕ ಯೋಗ, ದಾಸೋಹ ಯೋಗ, ಶಿವಯೋಗದ ಸ್ವರೂಪಿಗಳಾಗಿ ನಮ್ಮ ಹೃದಯದಲ್ಲಿಯೇ ಶಾಶ್ವತವಾಗಿ ನೆಲೆಸಿದ್ದಾರೆ. ನಡೆದಾಡುವ ದೇವರು ಪರಮ ಪೂಜ್ಯ ಶಿವಕುಮಾರ ಮಹಾಯೋಗಿಗಳು ತಮ್ಮ ದಿವ್ಯ ಸ್ವರೂಪವನ್ನ ಲಿಂಗರೂಪವನ್ನಾಗಿಸಿ ಆರು ವರ್ಷಗಳು ಕಳೆಯುತ್ತಾ ಬಂದಿವೆ. ಅವರು ನಮ್ಮನ್ನ ತಮ್ಮ ಶರಣರ ಪಥದಲ್ಲಿ ಅನ್ನ, ಆಶ್ರಯ, ಅಕ್ಷರದ ತ್ರಿವಿಧ ದಾಸೋಹದ ಮೂಲಕ ಸಾಗಿಸಿದ, ಬೋಧಿಸಿದ ಜೊತೆಗೆ ಕರೆದೊಯ್ದ ಜೀವನಾಮೃತ ಕ್ಷಣಗಳು ನೆನಪಿನ ಪುಟದಲ್ಲಿ ಅಚ್ಚಳಿಯದೆ ಉಳಿದಿವೆ. ಪರಮ ಪೂಜ್ಯರು ದಶಕಗಳ ಹಿಂದೆ ಉದ್ಧಾನ ಶಿವಯೋಗಿಗಳಿಂದ ತ್ರಿವಿಧ ದಾಸೋಹ ಜ್ಯೋತಿಯನ್ನ ತಮ್ಮ ಕೈಗೆತ್ತಿಕೊಂಡ ಮೇಲೆ ಹಿಂತಿರುಗಲಿಲ್ಲ. ಅವರು ನೀಡಿದ ಪಥ ಈಗ ತ್ರಿವಿಧ ದಾಸೋಹ ಯಜ್ಞದ ಸೇತುವೆಯಾಗಿ ವೈದ್ಯಕೀಯ ವಿಭಾಗಕ್ಕೂ ವಿಸ್ತರಿಸಿ ಇಡೀ ಮನುಕುಲವೇ ಅನುಸರಿಸುವ ಮಾರ್ಗವಾಗಿ ಶಾಶ್ವತವಾಗಿ ಉಳಿದುಕೊಂಡಿದೆ. ಪೂಜ್ಯರ ನೆನಪಿನ ಅಂಗಳವನ್ನ ಹೊಕ್ಕರೆ ಮೊದಲು ಸಿಗುವುದೇ ಅವರ ದಾಸೋಹ ಪ್ರಜ್ಞೆ. ಪಾದಪೂಜೆ ಹೆಸರಿನಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ ಸಂಚರಿಸಿ ರೈತರನ್ನ ಹರಸಿ ಮಳೆ ಮಳೆಯಾದ ಕಾಲಕ್ಕೆ ಎತ್ತಿನ ಗಾಡಿಗಳಲ್ಲಿ ತಂದು ಸಿದ್ಧಗಂಗಾ ಮಠದ ದಾಸೋಹದ ಕಣಜಗಳನ್ನ ತುಂಬಿಸ್ತಿದ್ರು ರೈತರು. ರೈತರು ಬಂದ್ರೆ ಮನೆಗೆ ಮಕ್ಕನೇ ಮಕ್ಕಳು ಬಂದಂತೆ ಸ್ವೀಕರಿಸುತ್ತಿದ್ದ ಶ್ರೀಗಳು ಅವರನ್ನ ಕುಳ್ಳಿರಿಸಿ ದಾಸೋಹ ಬಡಿಸಿ ಅವರೂರಿನ ಎಲ್ಲ ಸಂಕಟಗಳನ್ನ ಕೇಳ್ತಿದ್ರು. ಪೂಜ್ಯರು ತಮ್ಮ ಪಾದವನ್ನರಸಿ ಬರುತ್ತಿದ್ದ ಲಕ್ಷಾಂತರ ಭಕ್ತರ ಮುಖಭಾವವನ್ನೇ ಗಮನಿಸಿ ಅವರ ಕಷ್ಟಗಳಿಗೆ ಪರಿಹಾರ ಹೇಳ್ತಿದ್ರು. ಕಾಯಕದ ವಿಚಾರದಲ್ಲಿ ಅವರು ಕಠೋರ ತಪಸ್ವಿಯಾಗಿದ್ರು. ಒಂದು ಕಾಲದಿಂದ ಮತ್ತೊಂದು ಕಾಯಕವನ್ನ ಮಾಡುವುದೇ ಕಾಯಕದ ನಿಜವಾದ ವಿಶ್ರಾಂತಿ ಎನ್ನುತ್ತಿದ್ದರು. ಪೂಜೆ ನಿಷ್ಠೆ, ಕಾಯಕ ನಿಷ್ಠೆ ಇಡೀ ದಿನಚರಿಯ ಭಾಗವಾಗಿತ್ತು. ಪ್ರತಿನಿತ್ಯ ಬೆಳಗ್ಗೆ ಆರಂಭವಾಗುವಂಥ ಶ್ರೀಗಳ ಪೂಜೆ ಪುನಸ್ಕಾರಗಳು ನಿರಂತರ ಓರಾ ಓಡಾಟವಿದ್ದರೂ, ಅಗಣಿತ ಕೆಲಸಗಳಿದ್ದರೂ ಶಿವಪೂಜೆ ಆಹಾರವನ್ನ ಮಾತ್ರ ಅವರು ಬದುಕಿನುದ್ದಕ್ಕೂ ಅನುಸರಿಸಿಕೊಂಡು ಬಂದ ಅವರ ಆರೋಗ್ಯ ಜೀವನವನ್ನ ಒಂದು ಶಾಸ್ತ್ರವಾಗಿ ಇಂದಿನ ಮುಂದಿನ ಜನಾಂಗ ಅಭ್ಯಸಿಸಬೇಕಿದೆ. ಸಿದ್ಧಗಂಗಾ ಮೆಡಿಕಲ್ ಕಾಲೇಜನ್ನ ಆರಂಭಿಸಿ ಉಚಿತವಾಗಿ ಚಿಕಿತ್ಸೆ ನೀಡಬೇಕೆನ್ನುವ ಅವರ ಆಕಾಂಕ್ಷೆಯನ್ನ ಶ್ರೀ ಸಿದ್ಧಲಿಂಗ ಶ್ರೀಗಳು ನಿಜವಾಗಿಸಿ ನಾಲ್ಕು ನೂರು ಹಾಸಿಗೆಯುಳ್ಳ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿ ಆಸ್ಪತ್ರೆಯನ್ನೇ ತೆರೆದು ಉಚಿತ ಚಿಕಿತ್ಸೆಗಾಗಿ ಮೀಸಲಿರಿಸಿದ್ದಾರೆ. ವಾರ್ಷಿಕ ನೂರ ಐವತ್ತು ಯುವ ವೈದ್ಯರನ್ನ ವೈದ್ಯ ಕಾಯಕಕ್ಕೆ ಅಣಿ ಮಾಡಿ ಕಳಿಸಲಾಗುತ್ತಿದೆ. ಮಕ್ಕಳ ವಿಚಾರದಲ್ಲಿ ಅವರು ತೋರುತ್ತಿದ್ದ ಕಾಳಜಿ, ಪ್ರೀತಿ ಅನನ್ಯ.